Friends, welcome back to our channel Shridevi simple life. Friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನೀವೆಲ್ಲ ಹೇಗಿದ್ದೀರಾ? ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ನೋಡ್ರಿ, ಇಲ್ಲಿ ನಮ್ಮಮ್ಮ ಬೆಳಿಗ್ಗೆ ಏನು ಅವಲಕ್ಕಿ ಮಾಡಕ್ಕೆ ಹೊಂಟಾರ. ಅವಲಕ್ಕಿ, ಭಾಗ್ಯಲಕ್ಷ್ಮಿ ಅವಲಕ್ಕಿ. ಹಾಯ್.
ಹಾಯ್.
ಏನು ಮಾಡಕ್ಕೆ?
ಏನು ಮಾಡಬೇಕು ಐತಲ್ಲ ನಮ್ಮದು ದಿನಾಲು ಅಡುಗೆ ಮಾಡು, ತಿನ್ನು, ತಿಕ್ಕು, ತೊಳಿ, ಇಷ್ಟೇ. ಇನ್ನೇನಿರುತ್ತೆ ಕೆಲಸ.
ಇಲ್ಲಿ ಚಹಾ ಕಾಸಿನಿ, ಚಹಾ ಕಾಸು ಕುಡಿದು ಈಗ ಅಡುಗೆ ಮಾಡಕತ್ತಾರೆ. ಅಲ್ಲಿ ನಮ್ಮ ನಾವೇ ಹೊರಗೆ ಕೂತಾರ. ಬರ್ರಿ ಫ್ರೆಂಡ್ಸ್, ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ಅರಿಬಿ ಅದೊಂದು ಲೋಡ್ ಮುಗ್ದೈತಿ ಈಗ. ಇದನ್ನ ಹಾಕ್ಬೇಕು.
ನೋಡ್ರಿ, ಈಗ ನಮ್ಮ ಮನ್ಯಾಗ ನಾಷ್ಟ ಮಾಡ್ಕೊಂಡ್ವಿ. ನಾಷ್ಟ ಮಾಡಿದ ತಕ್ಷಣ ವಾಷಿಂಗ್ ಮಿಷಿನ್ ಬಟ್ಟೆನೂ ಕೂಡ ಆಗಿತ್ತು. ಮೇಲ್ಗಡೆ ಒಣ ಹಾಕಿ ಎಲ್ಲ <laughs> ನಾನು, ನವ್ಯ, ನಮಿತ ಮೂರು ಮಂದಿ ಬಂದ್ವಿ. ನಮ್ಮ ಮನೆಯವ್ರು ನಮ್ಮನ್ನು ಬಿಟ್ಟು ವಾಪಸ್ ಹೋದ್ರು. ಅವರು ಹೋದ್ಮೇಲೆ ಅವರು ವಾಪಸ್ ಬರಲೇ ಇಲ್ಲ. ಅಂದರೆ ಅಲ್ಲೇ ನಮ್ಮ ಮನೇಲೇ ಉಳ್ಕೊಂಡ್ರು. ಈಗ ನೋಡ್ಬೋದು, ತಂಗಿ ಮನೇಲಿ ಮಕ್ಕಳ ಜೊತೆಗೆ ನನ್ನ ಮಕ್ಕಳನ್ನು ಅವ್ರ ಜೊತೆಗೆ ಆಟ ಆಡ್ತಾರೆ, ಅವ್ರ ಮಕ್ಕಳನ್ನು ನಾನು ಇವರಿಬ್ಬರ ಜೊತೆಗಿನ ಆಟ ಆಡ್ತಾರೆ. ನಾಲ್ಕು ಮಂದಿದು ಒಂದು ಬಾಂಧವ್ಯ ಬೆಳಿತೈತಿ, ಅಕ್ಕ ತಮ್ಮ ಅನ್ನೋದೊಂದು ಬಾಂಧವ್ಯ. ಈಗ ಸ್ಕೂಲು ಸ್ಟಾರ್ಟ್ ಆದ್ರೆ ಸ್ಕೂಲ್ ಇದ್ದಾಗ ಈ ನಾವು ಅಲ್ಲಿಗೆ ಇಲ್ಲಿಗೆ ಬರೋಕ್ಕಾಗಲ್ಲ ನಮ್ಮ ತಂಗಿ ಮನೆಗೆ. ಅವರು ಬರ್ತಿರ್ತಾರೆ, ಬಟ್ ವಾಸ್ತಿ ನಮ್ಮ ಮನೇಲಿ ಇದ್ದು ಹೋಗಂಗಿಲ್ಲ. ಯಾಕಂದ್ರೆ ಈಕಿ ನಮಿತಾಗ ಎಕ್ಸಾಮು ಅವು ಯಾವಾಗ ನೋಡಿದ್ರು ಇದ್ದೇ ಇರ್ತಾವೆ, UT ಅದು ಇದು ಅಂತ ಹೇಳ್ಬಿಟ್ಟು. ಹಂಗಾಗಿ ಅವರು ಬಂದು ಹಂಗೆ ಊಟ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ನಮಗಂತೂ ಬರೋಕ್ಕಾಗ್ತಿರಲಿಲ್ಲ. ಹಾಗಾಗಿ ಈಗ ರಜೆ ಐತಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ತಂಗಿ ಮನೆಗೆ. ಹೋಗೋದು ಬರೋದು ಮಾಡ್ತೀವಿ, ಒಂದೊಂದು ದಿನ ಅಲ್ಲೇ ವಸ್ತಿ ಮಾಡ್ತೀವಿ. ಎತ್ತರ ನೋಡ್ರಿ ಹೆಂಗೆ ನಗ್ತಾ ಇದ್ದಾನ.
ಬೇಡ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ರಾತ್ರಿ ಅಡುಗೆ ಮಾಡ್ತಿದ್ದಾರೆ. ಏನು ಮಾಡ್ತೀಯಮ್ಮ?
ಇದು ಚಪ್ರದ ಅವರೆಕಾಯಿ ಸುಲ್ದಿಡಾಕತ್ತೀನಿ. ನೋಡಬೇಕು, ಚಪಾತಿ ಚಪ್ರದ ಅವರೆಕಾಯಿ ಪಲ್ಯ ಮಾಡ್ತೀನೋ ಏನು ಅನ್ನ ಸಾರು ಮಾಡ್ತೀನೋ ಗೊತ್ತಿಲ್ಲ. ಆಕಿಗೆ ನಮ್ಮ ತಂಗಿಗೆ ಆರಾಮಿಲ್ಲ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಾನೇ ಮಾಡೋದು ಅಡ್ಗಿನ. ಆಕಿಗೆ ಗಂಟ್ಲ ನೋವು, ಸ್ವಲ್ಪ ನೆಗಡಿ ಥರ ಆಗೈತಂತ. ಮಧ್ಯಾಹ್ನ ಬಂದ್ವಿ, ಬಂದು ಕುತ್ಕೊಂಡಿದ್ವಿ. ನೋಡ್ರಿ, ಬಂದು ಏನು ಕೆಲಸ ಮಾಡಿಸ್ಕೊಡಲ್ಲ. ಚಹಾ ಕುಡಿದ್ವಿ, ಚಹಾ ಕುಡಿದು ಈಗ ಮತ್ತೆ ಆಕಿ ಸ್ವಲ್ಪ ಹಳವಾರಾಗೈತೆ ಅಂತಂದು ಅಷ್ಟು ಸ್ವಚ್ಛ ಕಸ ಗುಡಿಸಿದ್ಲು ಮನೆಯೆಲ್ಲ. ಕಸ ಗುಡಿಸಿ ಹೊರಗಿಂದ ಗುಡ್ಸಾಕತ್ತಾಳ ಈಕಿ ನೋಡಿ, ಆಕಳಿಸ್ತಾಳ. ಮನ್ಯಾಗ ನಿದ್ದೆ ಮಾಡ್ಯಾಳ, ಮನ್ಯಾಗ ನಿದ್ದೆ ಮಾಡಿನೂ ಮತ್ತೆ ಆಕಳಿಸ್ತಾಳ.
ಹ್ಞೂ.
ಈಗ ಅಡ್ಗೆಗೆ ಈಗ ಲಘು ಲಘು ಮಾಡಿಬಿಟ್ರೆ ರಾತ್ರಿ ಲಘು ಉಂಡ್ಬಿಟ್ಟು ಲಘು ನಮ್ಮ ಮನೆಗೆ ಹೋಗ್ಬೋದಲ್ಲ ಅಂಥೇಳಿ ಸುಲಿಯಾಗತ್ತೀನಿ. ಆಕಿ ಚಪಾತಿ ಪಲ್ಯ ಮಾಡಂತ ಚಪಾತಿ ಪಲ್ಯ, ಇಲ್ಲಾಂದ್ರೆ ಅನ್ನ ಸಾರು. ಇದು ಏನು ರಾಮನವಮಿ ಇವತ್ತು ಪಾಯಸ ಮಾಡಂದಾಳ, ಪಾಯಸನೂ ಮಾಡಬೇಕು.
ಅನ್ನ ಸಾಂಬಾರು ಪಾಯಸ ಮಾಡಿಬಿಡು, ಯಾಕಂದ್ರೆ ಚಪಾತಿ ಅಂದ್ರೆ ಹಿಟ್ಟನ್ನ ನಾದಿರ್ತೈತಿ, ಮತ್ತು ಲಟ್ಟಿಸಿ ಬೇಯಿಸೋದು ಕಷ್ಟ ಆಗತ್ತೆ. ಅದಕ್ಕೆ ಅನ್ನ ಸಾಂಬಾರು ಮಾಡಿಬಿಡು, ಈಸಿ ಆಗುತ್ತಾ.
ಅಷ್ಟೇ ಮಾಡ್ತೀನಿ. ಇವತ್ತು ಸೋಸಿಟ್ನೆ ಅಂದ್ರೆ ನಾಳೆಗೆ ಬರ್ತಾವೆ.
ಹ್ಞೂ, ನಾಳೆ ಬೆಳಿಗ್ಗೆ ಮಧ್ಯಾಹ್ನ.
ಹಾಂ, ಮಧ್ಯಾಹ್ನಕ್ಕೆ.
ಓಕೆ ಫ್ರೆಂಡ್ಸ್, ನಮ್ಮಮ್ಮ ಮತ್ತೆ ಸಿಗ್ತಾರೆ.
ನೋಡ್ರಿ, ಇಲ್ಲೇ ಚಪ್ರದಾಗ ಅವರೆಕಾಯಿ ಸೋಸ್ಕೊಂಡೆ. ಸೋಸ್ಬಿಟ್ಟು ಈಗ ತೊಳೆಯಕ್ಕೆ ಇಟ್ಟಿನಿ. ಇದಕ್ಕೆ ಹಾಕ್ತೀನಿ. ಇದು ಒಂಚೂರು ನೀರು ಇಳಿತೈತಿ. ಇದು ಅಕ್ಕಿ ತೊಳೆದು ಹಾಕೋದು ಇದು.
ಏನು?
ಹಾಂ,
ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಹೆಚ್ಕೊಂಡಾರ, ಹೆಚ್ಕೊಳಕ್ಕೆ ರೆಡಿ ಮಾಡಕ್ಕೆ ಕುಂತಾರ ಟಮಾಟಿ.
ಸೋಸೋದಿಲ್ಲ ಅನ್ಮದೆ ದೊಡ್ಡದು ಸೀರಿದ
ಸ್ಟೀಲು.
ಎಲ್ಲೈತಿ ಅದಾ?
ಚಾ. ಹ್ಞೂ.
ಇದು ಅಕ್ಕಿ ತೊಳೆದು ಬೆಸೋದು ಅದು.
ಹಿಂಗೆ ಹಿಂಗೆ ಹಾಕಿರುತ್ತೆ, ಹಿಂಗೆ ನೋಡ್ರಿ.
ಹ್ಞೂ ಹ್ಞೂ ಯೂಸ ಮಾಡಲ್ಲ ಅದನ್ನು.
ಇದೇನು ಸಿಪ್ಪೇನು?
ಹ್ಞೂ, ಬಟಾಣಿ ಕಾಳು. ಹ್ಞೂ, ಅವ ಟಮಾಟೆ ಏನು ಕೇಳಿನ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮಮ್ಮ ಒಳಗಿದ್ರಲ್ಲ, ಇಲ್ಲಿ ಎತ್ತರವಾಗಿ ಟಮಾಟೆ ಹಸ್ಕೊಂಡು ತಿನ್ನಕ್ಕೆ ಕುಂತಾನಿವ. ಇಲ್ಲಿ ನಮ್ಮ ಯಕ್ಷಿತನೂ ಇದ್ದಾನ. ಈ ಯಕ್ಷಿ ಟಮಾಟಿ ತಗೋ.
ನೀರು ಬಿಡಿಸಿದವ.
ಅಯ್ಯೇ, ಕೈನ ಜಾರ್ ಬಿಡಾಕೋತೈತದು ನೋಡ್ರಿ.
ಬಿಸಿ ಐತಿ.
ಅಲ್ಲೋ ನಮ್ಮ ನವ್ಯ ಇಲ್ಲೇ ಮಕ್ಕೊಂಡ.
ನೀರು ಬಿಸಿ ಐತಿ.
ಬಿಸಿ ನೀರು ಕುಡಿಯಕ್ಕಂತೇನು ಅದು ತೋರಿಸಿದ್ನಲ್ಲ ಫ್ರೆಂಡ್ಸ್. ನೋಡ್ರಿ, ಈಗ ಹೆಚ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಯಾರ ಈಗ ನಮ್ಮಮ್ಮ.
ಕಾಕದವ ಈರುಳ್ಳಿ.
ಹ್ಞೂ, ಇಲ್ಲಿಗೆ ಬಂತು, ಇಲ್ಲಿ ಫ್ರಿಜ್ ಅಂತ.
ರಿಮೋಟ್ ನೋಡಲ್ಲ, ಎಲ್ಲಿಟ್ಟಿ ನಮ್ಮಿ?
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ತಂಗಿ ಅಡುಗೆ ಮನೆ ಹೆಂಗೆ organize ಮಾಡ್ಯಾಳ. ನಾನಂಕರ್ ಹಿಂಗೆಲ್ಲ ಮಾಡಿಲ್ಲ, ಯಾಕಂದ್ರೆ ನಮ್ಮ ತಟ್ಟೆ ಸ್ಟ್ಯಾಂಡ್ನಾಗ ಇವೆಲ್ಲ ಹೊಕ್ಕವು ನೋಡ್ರಿ. ಇವೆಲ್ಲ Meeshoದ ತರಿಸ್ಕೊಂಡಾಳ ಇವನ್ನ, ಇದನ್ನ, ಅದು ಇದು ಇವನ್ನೆಲ್ಲ Meeshoದ ತರಿಸ್ಕೊಂಡಾಳ.
ಸ್ಟ್ಯಾಂಡ್. ಚಾಕು ತೋರ್ಸ್, ಚಾಕು.
ಇದು ನೋಡ್ರಿ. ಆಮೇಲೆ ಇಲ್ಲೈತೆ ನೋಡ್ರಿ, ಇದನ್ನು Meeshoದಾಗ ತೊಗೊಂಡಿ ಅಲ್ಲ ಮತ್ತೆ ಸ್ಟ್ಯಾಂಡ್ ಕಟ್ಗಿದು.
ಸ್ಟ್ಯಾಂಡು. ಇಲ್ಲಿ ಗ್ಲಾಸ್ ಹಿಡ್ಕೊಳಕ.
ಹಾಂ,
ಇಲ್ಲಿ ಏನೋ ತಾಟು ಅವೆಲ್ಲ ಇಟ್ಕೊಳಕ ಡಬರಿ ದೊಡ್ಡ ದೊಡ್ಡ.
ಅವು ಎರಡು
ಇಲ್ಲಿ ನೋಡ್ರಿ, ಇದು ಸ್ಟ್ಯಾಂಡು. ಇದು ಏನಂತಂದ್ರೆ ಚಾಕು ಬೇರೆ ತರಿಸ್ಕೊಂಡಾರ. ಚಾಕು ತೋರ್ಸವ.
ದೊಡ್ಡ ದೊಡ್ಡ ಚಾಕು ಇವು, ಯೂಸ ಮಾಡಲ್ಲ ನೋಡ್ರಿ ಈ ಥರ.
ನೋಡ್ರಿ, ಈ ಥರ ಐತಿ. ಇದನ್ನು ತೆಗಿ. ಇದು ಈ ಥರ ಐತಿ, ಬಟ್ ಶಾರ್ಪ್ ಐತಿ ತುಂಬ.
ನಮ್ಗೆ ಇವನ್ನ ಯೂಸ್ ಮಾಡಿ ರೂಢಿ ಇಲ್ಲಲ್ಲ.
ಇಲ್ಲ ಐತಿ ನೋಡ್ರಿ. ಇದರಿಂದ ಕಟ್ ಮಾಡಿ ಈಗ.
ಏ, ಇದು ಹೋಗೇ ಬಿಟ್ಟೈತೆ ನೋಡಿ ಕಲರ್.
ಹ್ಞೂ ಹ್ಞೂ
ಹೌದಾ? ಕಲರ್ ಹೋಕ್ಕೈತೆ ನೋಡಿ ಇದು ಮ್ಯಾಗಿಂದು ಇಂತಕ್ಕೆ.
ಅಂದ್ರೆ ವೈಟ್ ಕಲರ್, ಅದು ಒಂದೊಂದು ವೈಟ್ ಕಲರ್ ಇರ್ತಾವಲ್ಲ.
ಹ್ಞೂ, ಏ ಬೇಡ,
ಈರುಳ್ಳಿ ಎಲ್ಲೊತ್ತು ಒಂದು ಕಟ್ ಮಾಡೋಣ. ಇದು ಅಲ್ಲೇ ಬಿಡು.
ಇದು ಚಂದ ಐತೆ ನೋಡಿ.
ಹ್ಞೂ, ಏನು ನಮ್ದು ಸ್ಟೀಲಿನ ಚಿಕ್ಕದೈತೆ. ಏಕ್ಷಿ ನಡಿ ಹೊರಗ.
ಎಲ್ಲ ಆರ್ಗನೈಸ್ ಮಾಡ್ಯಾಳ,
ಹಾಯ್. ಹಾಂ.
ಎಲ್ಲ ಆರ್ಗನೈಸ್ ಮಾಡ್ಯಾಳ ಅಡುಗೆ ಮನೆ.
ಆಮೇಲೆ ಮಮ್ಮಿ ಕಾ ದಾಬಾ ನೋಡ್ರಿ ಇಲ್ಲ.
ತೋರ್ಸೈತೆ ಆ ಮೊನ್ನೆ.
ನೋಡ್ರಿ.
ನಾನಂಕರ ಈ ರೀತಿ ಎಲ್ಲ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಇವ್ರದ್ದು ಅಡುಗೆ ಮನೆ ಈ ರೀತಿ ಚಿಕ್ಕದು, ಹಿಂಗೆ ಉದ್ದದಕ್ಕೆ ಚಲೋ ಐತಿ, ಅಗ್ಲ ಇಲ್ಲ. ಉದ್ದಕ್ಕೆ ಚೌಕಾಗ ಐತಿ, ಅಗ್ಲಿಲ್ಲ. ಅಡುಗೆ ಮಾಡ್ಬೇಕಾದ್ರೆ ಇಲ್ಲಿ ಪಾತ್ರೆ ಗೀತ್ರೆ ತೊಳ್ಯೋಕ್ಕಾಗಲ್ಲ. ಒಬ್ರು ಪಾತ್ರೆ ತೊಳ್ಯಕ್ಕೆ ನಿಂತ್ರೆ ಅಡುಗೆ ಮಾಡೋದು ಬಂದು, ಅಡುಗೆ ಮಾಡಕ್ಕೆ ನಿಂತ್ರೆ ಪಾತ್ರೆ ಹಂಗೆ ಕುಂದಿರ್ತಾವೆ. ಬಟ್ ನಮ್ದು ಹಂಗಿಲ್ಲ, ಪಾತ್ರೆನೂ ತೊಳ್ಕೊಬೋದು ಒಂದೇ ಟೈಮ್ಗೆ, ಅಡುಗೆನೂ ಮಾಡ್ಬೋದು.
ಅಡುಗೆನೂ ಮಾಡು.
ಇವ್ರದ್ದು ಹಂಗಿಲ್ಲ, ಚಿಕ್ಕದಾಗ್ಬಿಡ್ತೈತಿ.
ಹ್ಞೂ
ಆದ್ರೇನು ಇವೆಲ್ಲ ಇಟ್ಕೊಳಕ್ಕೆ ಜಾಗ, ಫ್ರಿಜ್ ಇಡೋಕೆ ಇಲ್ಲಿ ಜಾಗ ಐತಿ. ನಮ್ಮ ಮನೆ ಫ್ರಿಜ್ ಇಡೋಕೆ ಜಾಗ ಇಲ್ಲ.
ಹ್ಞೂ
ಹಂಗೆ ಬಾಡಿಗೆ ಮನೆ ಅಂದ್ರೆ ಹಿಂಗೆ ಒಂದು ಏನಾದರೂ ಅಡ್ತಾರ ಇಟ್ಟ ಬಿಟ್ಟಿರ್ತಾರೆ. ಇದೆಲ್ಲ ಚಲೋ ಐತಿ, ಹಾಲ್ ದೊಡ್ಡದೈತಿ. ಇದು ಇನ್ನೊಂದು ಚೂರು ಹತ್ತ ಸರಿಸ್ಬಿಟ್ಟಿದ್ರೆ ಮಸ್ತ್ ಆಕಿತ್ತಿದು ಮನೆ.
ಹ್ಞೂ
ಏನು ಮಾಡೋಕ್ಕಾಗಲ್ಲ, ಬಾಡಿಗೆ ಮನೆ ನೋಡ್ರಿ. ಯಕ್ಷಿ ಏನು? ಹಾಂ,
Hi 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 hi.
ಹೌದಾ ಆಂಟಿ?
ಇಲ್ಲೇ ಇದ್ದಾಳ ಕುಂತ. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.
ಮತ್ತೆ ಸಿಗ್ತೀವಿ. ನಮ್ಮ ನಮಿತಾ ಇದೆ ಡೈಲಾಗ್, ಪ್ರತಿ ಸಲ ವಿಡಿಯೋ ಮಾಡಿದಾಗ ಓಕೆ ಫ್ರೆಂಡ್ಸ್ ನಾವು ಮತ್ತೆ ಸಿಗ್ತೀವಿ ಅಂತ.
ಮತ್ತೆ ಸಿಗ್ತೀವಿ ಗಾಯ್ಸ್. ಚೇಂಜ್ ಮಾಡ್ಕೊಂಡೆ.
ಹಾಂ,
ಓಕೆ, ಮತ್ತೆ ಸಿಗ್ತೀವಿ ಗಾಯ್ಸ್.
ಅನ್ನ ಮಾಡೋಣ
ಮಾಡೋಣ.
ಐತೆ ನಾನು ನಿನ್ನ.
ತೊಳೆದ ಯಾಕೆ? ಚಪಾತಿ ಮಾಡಕ್ ಚಲೋ ಐತಿ ಇದು. ಅದಲ್ಲ,
ರೊಟ್ಟಿ ಮಾಡೋಕ್ಕೂ ಚಲೋ ಆಗತ್ತೆ ಅನ್ಸುತ್ತೆ.
ಕೆಳಗೆ ಹಿಂಗೆ ಇಟ್ಕೊಂಡು ಮಾಡ್ಬೇಕು.
ಹಾಂ ಫ್ರೆಂಡ್ಸ್ ನೋಡ್ರಿ, ಈಗ ಚಪಾತಿ ಮತ್ತು ಪಲ್ಯವು ಮಾಡಿದ್ವಿ. ಪಾಯಸ ಮಾಡ್ಬೇಕಂದ್ರೆ ಹಾಲು ಇದ್ದಿದ್ದಿಲ್ಲ. ನಮ್ಮ ತಂಗಿ ಗಂಡ ಇನ್ನೂ ಈಗ ಬರಾಕತ್ತಾರ, ತೊಗೊಂಬರ್ತೀವಿ ಅಂತಾರೆ. ನೋಡ್ರಿ, ಸಿಂಪಲ್ಲಾಗಿ ದೀಪ ಹಚ್ಚಾಳ. ಆಕಿಗೆ ಆರಾಮ ಇದ್ದಿದ್ದಿಲ್ಲ, ರಾಮನವಮಿ ಅಲ್ಲ, ಅದಕ್ಕೆ ಒಂದು ಸ್ವಲ್ಪ ಪಾಯಸ ಮಾಡಿಬಿಡಿ ಅಕ್ಕ ಅನ್ನಕತ್ತಾಳ. ಅದಕ್ಕೆ ಒಂದು ಸ್ವಲ್ಪ ಪಾಯಸ ಮಾಡ್ತೀನಿ. ಯಾಕಂದ್ರೆ ಅವ್ರಿಗೆ ಇಷ್ಟ, ಇವ್ರಿಗೆಲ್ಲರಿಗೂ ಇಷ್ಟ ಪಾಯಸ ಅಂದ್ರೆ. ಅದಕ್ಕೆ ಒಂದು ಅರ್ಧ ಲೀಟ್ರದ್ದು ಮಾಡ್ತೀನಿ ಹಾಲಿಂದ. ಇನ್ನು ಒಂದು ಸ್ವಲ್ಪ ಅನ್ನ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಚಪಾತಿ ಪಲ್ಯ ಅಂಕರ್ ರೆಡಿ ಆಯಿತು. ಟೈಮ್ ಬಂದು 9 ಆಗೈತಿ.
ನಾವೇನು ಎಬ್ಬಿಸ್ತೀನಿ.
ಎಬ್ಬಿಸ್ತೀನಿ ನೋಡ್ರಿ. ಇಲ್ಲದ ಕಸ ಗುಡ್ಸಕ ಕಸ ಅಂಕರ ಬಿದ್ದ ಬೀಳ್ತೈತಿ.
ಹಾಯ್ ಫ್ರೆಂಡ್ಸ್. ಅಂದ್ರೆ ಅದು ಚಪಾತಿ ಮಾಡಿದ್ವಲ್ಲ, ಎಲ್ಲ ಎತ್ತರ ಓಡಾಡಿ ಏನದು.
ಚಪಾತಿ ಹಿಟ್ಟಿಂದು ಬೀಳಿಸ್ತಾನೆ ಇರ್ತಾರ ಮಕ್ಕಳು.
ಹಾಂ, ಅಲ್ಲ, ಮನ್ ತುಂಬ ಮತ್ತೆ.
ಸರಿ, ಎಬ್ಬಿಸ್ಲಾಕಿನ
ಹಾಂ,
ನೋಡ್ರಿ. ಇವಾಗ ನಮ್ಮ ಎತ್ತರ್ವ ಅನ್ನ ಮೊಸರು ಪಲ್ಯ ತಿನ್ನಕತ್ತಾನ. ಎತ್ತು ಎತ್ತರ್ವ ಇಲ್ಲಿ.
ಹಾಯ್ ಮಾಡಪ್ಪ. ಪಾಪ ಅವಂಗೆ ತಿನ್ಸಕತ್ತೀನಲ್ಲ.
ಹಾಂ, ಅನ್ನ ತಿನ್ಸಕತ್ತಾಳ ಅವ್ರ ಮಮ್ಮಿ, ಅದಕ್ಕೆ ಕೋಪ ಬಂದೈತಿ.
ಏಯ್
ಏಯ್
ಏ ಬಿಡು ಬಿಡು.
ಅನ್ನ ದೇವರದು ಹಿಂಗೆ ಕಾಲಾಗ್ತಾನೋ ತಿನ್ನು, ತಿನ್ನಕ್ಕಾದ್ರೆ ತಿನ್ನು, ಇಲ್ವಾ ಬಿಡು.
ನೋಡ್ರಿ ಇಲ್ಲ ಊಟ ಮಾಡಾಕ ಕುಂತಾರ.
ತಿನ್ನು, ನಾಲ್ಕು ತುತ್ತು ಅಷ್ಟೇ.
ಇಲ್ಲಿ ನಮಿತಾನು ಚಪಾತಿ ತಿಂದ್ಲು, ಅಂದ ತಿಂದ್ಲು, ಅದು ಒತ್ತಾಯ ಪೂರ್ವಕವಾಗಿ ತಿನ್ನಾಕತ್ತಾಳ. ನವ್ಯಾಗ ಒಂದು ಚಪಾತಿ ತಿನ್ಸಿದೆ, ಅನ್ನ ಉಣಿಸ್ಬೇಕೀಗ. ಎಕ್ಸಿ ನೋಡ್ರಿ ಮಕ್ಕೊಂಡಾನ. ಹಾಂ, ಚೆನ್ನಾಗೈತೆ ಯಾವ ಪಲ್ಯ?
ಹ್ಞೂ
ಚಪ್ರದ ಅವರೆಕಾಯಿ ಪಲ್ಯ, ಚಪಾತಿ, ನಿನ್ನಿದೊಂದು ಸ್ವಲ್ಪ ಕಾಳು ಪಲ್ಯನೂ ಇತ್ತು. ಆಮೇಲೆ ಅನ್ನ ಮಾಡೀವಿ, ಬಿಸಿ ಅನ್ನ
ಎಲ್ಲೈತೆ ಅದು ಪಲ್ಯ?
ಐತ್ ನೋಡಲ್ಲಿ.
ಬಾಕ್ಸ್ನಾಗ ಇತ್ತಲ್ಲ ಅಲ್ಲೇ. ಹಾಗಲಕಾಯಿನೂ ಐತಿ ಇನ್ನೂ ಒಂಚೂರು, ಹೌದಿಲ್ಲ?
ಹಾಗಲಕಾಯಿ ಮಸ್ತ್ ಆಗೈತೆ ನೋಡಿ ಇವತ್ತು. ನಿನ್ನಿಕ್ಕಿಂತ ಇವತ್ತು ಟೇಸ್ಟ್ ನೋಡಿ.
ಟೇಸ್ಟ್ ಆಗೈತೇನ? ಎತ್ತು ಈ ಕಡೆ ಹೊಳ್ಳಲ್ಲ,
ಈಗ ತಿನ್ಸಕತ್ತೀನಲ್ಲ.
ತೋರ್ಸು.
ಕೋಪ ಕೋಪ ಬಂದೈತಿ.
ಹಾಂ ಹಾಂ,
ಅನ್ನ ಬೇಡ, ಒಂದು ಚಪಾತಿ ತಿಂದೀನಿ, ಅನ್ನ ಬ್ಯಾಡ ಅನ್ನಕತ್ತಿದ್ನಾ.
ಚಿಪ್ಸ್ ಬೇಕಲ್ಲ ಅಲ್ಲಿ.
ಹಾಂ
ಚೀಪ್ಸ್ ಇದಾವಲ್ಲ, ಅದಕ್ಕೆ.
ಅವ್ರವ್ವ ಒತ್ತಾಯ.
ನೀವು ಹೋದ್ರಲ್ಲ ಮೊನ್ನೆ, ಕುರ್ಕುರೆ ತಂದಿದ್ದಲ್ವ?
ಹಾಂ ಹಾಂ ಏನು?
ಹಾಂ, ಕುರ್ಕುರೆ.
ಬೆಳಗ್ಗೆ ಎದ್ದ ತಕ್ಷಣ
ಹಾಂ,
ಆ ನೈಟು ಕುರ್ಕುರೆ ಕೊಡು ಕೊಡು ಕಸ ಅಂತ ಇದ್ದೀನಿ, ಕೊಡು ಕೊಡು ಕೊಡು.
ಬೆಳ್ತನ. ಹಾಂ,
ನಿನ್ನೆ ಚಾಕ್ಲೇಟ್ ಕೇಳ್ತಾ ಇದ್ನಲ್ಲ ಅವ್ರು ಹೋದಾದ್ಮೇಲೆ.
ಹ್ಞೂ
ತಿಂದಲ್ಲ ಒಂದು,
ಏನು?
ಆಮೇಲೆ ಆಮೇಲೆ ಇನ್ನೊಂದು
ನಾವಿದ್ದಾಗ ಒಂದು ಚಾಕ್ಲೇಟ್ ತಿಂದ ಹೋಗ್ಬೇಕಾದ್ರೆ.
ಹಾಂ,
ತಿಂದ.
ಚಾಕ್ಲೇಟ್ ಮಾತ್ರ, ಚಾಕ್ಲೇಟು, ಕುರ್ಕುರೆ, ಲೇಸು.
ಅಂದ್ರೆ ಅವಾಗ ಒಬ್ಬನೇ ಇದ್ನಾ, ಪ್ರೀತಿಲಿಂತ್ರ ತರ್ತಿದ್ದ.
ಹಾಂ, ತಿನ್ನಿಸಿ ತಿನ್ನಿಸಿ ರೂಢಿ ಮಾಡಿಬಿಟ್ರ ಈಗ ಗೊತ್ತಾಗತೈತಿ ಕೊಡಬಾರ್ದು ಅನ್ನೋದು.
ಹಾಂ,
ಇಲ್ಲ, ಮತ್ತೇನೋ ಸ್ವಲ್ಪ ಯಾವಾಗ
ಏನು ಊಟ ತಿನ್ನಲ್ಲ ಅನ್ನೋದು ಕಷ್ಟ.
ಹಂಗೆ ಸಣ್ಣವಂಗೆ ಜಾಸ್ತಿ ರುಚಿ ಹಚ್ಬೇಡ್ರಿ ಅದನ್ನು.
ಬರ್ತೀನಿ.
ಅದು ಏನು ತಿನ್ನಲ್ಲ ಬಿಡು, ಊಟ ಅಷ್ಟೇ ಅದ. ಅದಕ್ಕೆ ಏನು ಕೊಟ್ಟಿಲ್ಲ ನಾವು ಅವನಿಗೆ.
ಹಾಂ, ಅಲ್ಲ ನಾವು ಏನು ತಿನ್ನಿಸ್ತೀವಿ ಅಂತ ತಿನ್ನೋದು ಕಲ್ತ್ಬಿಡ್ತಾವು.
ಹಾಂ,
ಸರಿ ಉಣ್ರಿ,
ನೀನು ಹಾಕೊಂಡು ಉಣ್ಣು ಹೋಗು.
ಉಣ್ತೀನಿ ಈಗ ನಾನು. ಆಗೆಲಾಗ ನಾವ್ಯಾಗ ಒಂದು ಚಪಾತಿ ತಿನ್ಸಿದ್ನೆ, ನಾನು ಒಂದು ಚಪಾತಿ ತಿಂದೆ.
ಹ್ಞೂ
ಬರೇ ಪಾಯಸ ಮಾಡೋಣ ಅಂದೆಲ್ಲ, ಅದಕ್ಕೆ ನಾನು ಒಂದು ಚಪಾತಿ ತಿಂದ್ಬಿಟ್ಟು ಆಮೇಲೆ ಟೈಮ್ ಆಗುತ್ತೆ ಅದಕ್ಕೆ.
ಹಾಂ, ಮತ್ತು ಅವ್ನು ಲೇಟ್ ಆಗುತ್ತೆ ಬೇಡ ಅನ್ನ.
ಲೇಟ್ ಎಲ್ಲ ಈಗ ಮಾಡಿ ತಿಂದು ಲೇಟ್ ಆಗುತ್ತೆ.
ಅದು ಲೇಟನೇ ಆಗುತ್ತೆ ಬಿಡು.
ತಿನ್ನೋಕ್ಕೂ ಮನಸ್ಸಾಗಲ್ಲ ಲೇಟ್ ಆದಮೇಲೆ.
ಆಗಲ್ಲ. ಹಾಂ, ಅದು ನಾಳೆ
ಆಮೇಲೆ ಬಿಸಿ ಬಿಸಿ ತಿನ್ನಕ್ಕೆ ಅನ್ಸಲ್ಲ ಅದು.
ಹಾಂ ಹಾಂ
ನಾಳೆ ನಾಷ್ಟಕ್ಕೆ ಬರ್ತಾನಲ್ಲ, ಅವಾಗ ತಿಂತಾನೆ.
ಈ ಇಲ್ಲಿ ನೋಡಿಲ್ಲ, ಯಾಕೆ ಹೆದ್ರಿಲ್ಲ ಯಾತು.
ಪಾಪು ಎದುರ್ತಾ ನೋಡು.
ಅಲ್ಲೇ.
ಫ್ರೆಂಡ್ಸ್ ನೋಡ್ರಿ, ಈಗ ಬೆಳಿಗ್ಗೆ ಎದ್ದು ಪಾತ್ರೆ ಎಲ್ಲ ತೊಳ್ಯಾಕತ್ತೀನಿ. ಆಕಿ ಹುಡುಗರು ಕರ್ಕೊಂಡು ಕಸ ಪಸ ಗುಡಿಸ್ತಾಳೆ. ಈಗ ರಾತ್ರಿದೆಲ್ಲ ಉಳ್ದಿದ್ದೆಲ್ಲ ತೆಗೆದಿಟ್ಟು ಪಾತ್ರೆ ತೊಳ್ಯಾಕತ್ತೀನಿ ಮುಸ್ರಿನ. ಈಗ ತೊಳೆದು ನಾಷ್ಟಕ್ಕೆ ರೆಡಿ ಮಾಡಬೇಕು. ಮನ್ಯಾಗ ಇರ್ತೀವಲ್ಲ, ಹಂಗಾಗಿ ಲೇಟಾಗಿ ಮಾಡಿಕೊಂಡ್ರೆ ನಡೀತೈತಿ. ಬಂದು ನೋಡ್ರಿ ಇಲ್ಲಿ. ನೋಡ್ರಿ, ಈಗ ನಾನು ಪಾತ್ರೆ ತೊಳೆದು ಸ್ನಾನ ಮಾಡಿದೆ, ನವ್ಯಾಗೂ ಕೂಡ ಸ್ನಾನ ಮಾಡಿಸಿದೆ, ಕುಂದ್ರಿಸಿನಿ. ಈಗ ಸ್ನಾನ ಮಾಡಿಸಿಕ್ಕಿಗೆ ಈಕೆ ಎಲ್ಲ ಮನೆ ಕ್ಲೀನ್ ಮಾಡಿದ್ಲು, ಕಸ ಗಿಸ ಎಲ್ಲ ಗುಡಿಸಿ. ನಮಿತಾ ಅಲ್ಲೇ ಹೋಗಿ ಮಾಡ್ಕೊಂಬಂದು, ನಮ್ಮ ಮನೆಗೆ ಹೋಗಿ ಮಾಡ್ಕೊಂಡು ಬಟ್ಟೆ ಎಲ್ಲ ತೊಗೊಂಬಂದು ಈಗ ಆಕಿನೂ ಮುಖ ತೊಳ್ಕೊಂಬರ್ತಾಳೆ. ಆಮೇಲೆ ಮಾಡ್ತಾರೆ ಅವ್ರು ಸ್ನಾನ. ಇವ್ರು ನೀನು ರಾತ್ರಿ ಮಾಡ್ಯಾರ ಇಬ್ಬರು ಅಣ್ಣ ತಮ್ಮ. ಸಂಜೆ ಮುಂದೆ, ರಾತ್ರಿ ಅಲ್ಲ, ಸಂಜೆ ಮುಂದೆ.
ಸಂಜೆ ಮುಂದೆ ಮಾಡಿದ್ದು.
ಹಾಂ
ಒಂದು 4 ಗಂಟೆ 5 ಗಂಟೆ.
ಹಾಂ, ಏನಾತ? ಏನ ಅಂದಲ್ಲ?
ತಕಳೆ ಅನ್ನ, ತಕಳೆ ಅನ್ನು, ತಕಳೆ.
ಯಾರ ತಕ್ಳೆ? ಯಾರು ಯಾರು? ಬಿಡು, ಹಂಗೆ ಮಾಡಬಾರ್ದು, ಅಕ್ಕ ನೋವಾಗತ್ತೆ. ಇದು ಬ್ಯಾಟ್ ಹಿಡ್ಕೊಂಡು ಟಕ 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 ಸೌಂಡ್ ಮಾಡಾಕತ್ತಿದ್ದ, ಕಸ್ಕೊಂಡೇನಿ.
ಹಿಂಗ.
ಈಗ ಚಾ ಕುಡಿತೀವಿ ನೋಡ್ರಿ. ಸಣ್ಣ ಅವಂಗ ಟಿವಿ ಹಾಕಿ ಕೊಟ್ಬಿಟ್ರೆ ಅದ ಟಿವಿ ನೋಡ್ತಾನ ಅಷ್ಟ. ಯಕ್ಷಿ ಬಕ್ಕೊಂಡು ನೋಡ್ತಾನ ಅಲ್ಲಿ ನೋಡು.
ಹಿಡ್ಕೊ ಇಲ್ಲ ಒಂಚೂರು.
ಹೌ ಯಕ್ಷಿ, ಏನು ಹಂಗೆ ವಿಚಾರ ಮಾಡಿ ನೋಡ್ತಿದ್ದೆ ಅದನ್ನ? ಹಾ ನೋಡ್ರಿ, ಅದು ಅಳಾಕತ್ತೈತೆ, ಅದಕ್ಕೆ ಅಪರಿ ಮಾಡಿ ನೋಡಕತ್ತಾನ. ಏನಾತು?
ಅಯ್ಯೋ, ಬ್ಯಾಟ್ ಮ್ಯಾಗ ಅಂತ ಮ್ಯಾಗ
ಬಾಯ್ ಬಾ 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 ಬಾ, ಸೌಂಡ್ ಆಗುತ್ತೆ ಪಾಪ, ಅದು ಕಾರ್ಟೂನ್ ನೋಡ್ಬೇಕು. ಹಾಂ ಹ್ಞೂ, ಇಲ್ಲಿ ಬಂದು ನೋಡ್ರಿ, ಎತ್ತರ್ವಾ ಎತ್ತರಂಗೆ ಬ್ಯಾಟ್ ಬೇಕಂತ ಸೌಂಡ್ ಮಾಡಕ್ಕೆ. ಅಕ್ಕಿ ಮ್ಯಾಗ ಹಾಕ್ಬಿಟ್ಲ, ಅದಕ್ಕೆ ಹಿಂಗೆ ಮಾಡಕತ್ತಾನ. ಹಂಗೆಲ್ಲ ಮಾಡಬಾರ್ದು. ಅಕ್ಕಗ ಅಕ್ಕಲ್ಲ ಆಕಿ. ಹಾಂ, ಗುಡ್ ಬಾಯ್ ನೀನು, ಗುಡ್ ಬಾಯ್ ನೀನು, ಗುಡ್ ಬಾಯ್.
ಓ, ಏನಮ್ಮ ಸ್ನಾನ ಮಾಡಿದ್ಯಾ? ಹೌದಾ? ತಮ್ಮ ಹೇಳಕ್ ಕುಂತಾನ?
ಏ ಎತ್ತರ ಗುಡ್ ಬಾಯ್ ನಮಿತಾ, ಎತ್ತರ ಗುಡ್ ಬಾಯ್.
ಹೌದಾ? ಹಾ, ಹೌದು.
ಅಕ್ಕಗೆ ಸಾರಿ ಏನು, ಸಾರಿ ಏನು ಅಕ್ಕಗ, ಸಾರಿ ಏನು? ಹಾಂ ಹಾಂ, ಕುಂದ್ರು ಇಲ್ಲ, ಕುಂದ್ರು, ಹಂಗೆ ಮಾಡ್ಬಾರ್ದು ಅಕ್ಕಗೆ. ಸೌಂಡ್ ಮಾಡ್ತೀನಿ ನಿನಗನ, ತಲೆ ಹಿಡ್ದೈತಿ.
ಅದ್ರ ಬಿಸ್ಲಾಗ.
ಹ್ಞೂ, ಚಾ ಕುಡಿತೀನಿ ಯವ್ವ.
ಚಾ ಕುಡಿ ಇವಾಗ.
ಹ್ಞೂ.
ಫ್ರೆಂಡ್ಸ್ ನೋಡ್ರಿ ಇಲ್ಲಿ ನಮ್ಮಮ್ಮ ನಾಷ್ಟ ಮಾಡಿದರು. ನನಗೆ ಹೆಚ್ಚು ಕೊಟ್ಟೆ, ಸ್ವಲ್ಪ ರುಬ್ಬಿಕೊಟ್ಟೆ.
ಈಗ ಪಲಾವು ರೆಡಿ ಆಯ್ತು.
ಶಾವಿಗೆ ಪಾಯಸ. ಶಾವಿಗೆ ಪಾಯಸ ಮಾಡಾಕೊತ್ತಾರೆ.
ರಾತ್ರಿನ ಮಾಡ್ಬೇಕಾಗಿತ್ತ, ಬೇಡ ಅಂದ್ರೆ ಅದಕ್ಕೆ ಬೆಳಿಗ್ಗೆ ಮಾಡಾಕತ್ತೀನಿ.
ನಮ್ಮ ಅಂಟಿ ಐಸ್ ಮೊಸರು ತಿಕ್ಕೊಂತಾರ.
ಮೊಸರು ಅಂತೂ ಹಂಗ ಬೀಳ್ತಾನೆ ಇರ್ತಾವ ಪಾತ್ರೆ. ಅಡುಗೆ ಮಾಡ್ತೀವಿ, ಚಹಾ ಕುಡಿತೀವಿ, ಹುಡ್ರಿಗೆ ಹಾಲು ಹಂಗ ಬೀಳ್ತಾ ಬೀಳ್ತಾವ.
ಇಲ್ಲಿ ಅಡುಗೆ ಮಾಡಕ್ಕೆ ಕುಂತಾರ. ಅಲ್ಲಿ ನೋಡ್ರಿ, ಅವ ಎಲ್ಲ ಆಟ ಆಡಿದ ಎತ್ತಿಡಾಕ ಕುಂತಾನ. ನಮ್ಮ ನವ್ಯ ಮಲ್ಕೊಂಡಾಳ, ಯಕ್ಷಿತ ಮಕ್ಕೊಂಡಾನ. ಟಿವಿ ನೋಡಕ್ಕೆ ಕುಂತಾರ ನಮ್ಮ ನವ್ಯ ಮಕ್ಕೊಂಡು. ಇಲ್ಲಿ ಶಾವಿಗೆ ಪಾಯಸ ಮಾಡಕ್ಕೆ ಕುಂತಾರ ನಮ್ಮ. ಹಾಲು ಕಾಯ್ಸಕ್ಕೆ ಕುಂತಾರ.
ಇವತ್ತು ನಾಷ್ಟ ಪಾಯಸ ಮತ್ತು ಪಲಾವ್.
ಪಲಾವ್, ಮೊಸರು ಬಜ್ಜಿ.
ನಮ್ಮ ಮನೆಗೆ ನಾ ಬಂದ್ರೆ ಬರೇ ಪಲಾವ್ ಮಾಡಬೇಕು, ಪಲಾವು ಟೊಮೆಟೊ ಬಾತು.
ಮಾಡ್ತೀನಲ್ಲ ನಾನು.
ಅಲ್ಲ, ನೀನು ಮಾಡ್ತಿ, ನಾ ಬಂದ್ರೆ ಬರೇ ಅದ.
ಅದ ಹೊಟ್ಟೆ ತುಂಬದು ಬಿಡ.
ಹ್ಞೂ,
ಹೌದಲ್ಲ, ಏನು ಉಪ್ಪಿಟ್ಟು ಅವಲಕ್ಕಿ.
ಅದು ಒಂದು 2 ತಾಸಿಗೆ ಮತ್ತೆ ಹೊಟ್ಟೆ ಹಸ್ದು ಬಿಡ್ತೈತಿ.
ಹಾ, ಇದಾದ್ರೆ ಹೊಟ್ಟೆ ತುಂಬ ಆಗುತ್ತಾ.
ಹ್ಞೂ, ತರಕಾರಿ.
ತರಕಾರಿ ಇರುತ್ತ, ಮೊಸರು ಬಜ್ಜಿ ಇರುತ್ತ.
ಹಾಂ ಹಾಂ,
ಇವಾಗ ನಮ್ಮಮ್ಮ ಪಾಯಸ ಮಾಡಿಬಿಟ್ಟು ನಾಷ್ಟ ಮಾಡ್ಬೇಕಾದ್ರೆ ಸಿಗ್ತಾರೆ ಫ್ರೆಂಡ್ಸ್.
ಬರ್ರಿ.
ಫ್ರೆಂಡ್ಸ್ ನೋಡ್ರಿ ಇವಾಗ
ಪಲಾವು, ಶಾವಿಗೆ ಪಾಯಸ, ಶಾವಿಗೆ ಪಾಯಸ, ಇಲ್ಲಿ ಪಲಾವು. ಸರಿ.
ಮೊಸರು ಬಜ್ಜಿ ಮಾಡಿಲ್ಲ.
ಹ್ಞೂ, ಮೊಸರು ಖಾಲಿ ಆಗೈತಿ, ಮತ್ತೆ ಮಾಡೋಣ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಶಾವಿಗೆ ಪಾಯಸ ಪಲಾವು ತಿನ್ನೋಣ. ಮಿಕ್ಸ್ ಮಾಡಕೊಂತಾರ. ಇಲ್ಲಿ ತಿಕ್ಕಕೊಂತ ಹೇಳಿದ್ನಲ್ಲ ಫ್ರೆಂಡ್ಸ್ ಅವನೇ. ಇಲ್ಲಿ ನೋಡ್ರಿ ನಮ್ಮ ಎತ್ತವ ಏನು ಮಾಡಕತ್ತಿ ಅಪ್ಪಾಜಿ? ಏನು ಬರ್ತಿತ್ತಿ ಇದೆಯಾ? ABCD ಚಂದ ಐತ್ ಬಿಡಪ್ಪ ABCD. ನೋಡ್ರಿ, ಬಿಸಿ ಬಿಸಿ ಪಲಾವ್ ಘಮ ಘಮ ಅಂತೈತಿ.
ಹೌದೇನಾ?
ಫ್ರೆಂಡ್ಸ್ ನೋಡ್ರಿ, ರೆಡಿ ಆಗೈತಿ ಈಗ. ಈಗ ನೀರು ತುಂಬಿಸ್ಕೊಂತಾರೆ ನಮ್ಮಮ್ಮ.
ನಾವ್ಯಾಕೆ ತಿನ್ನಿಸ್ಬೇಕು ಈಗ ಫಸ್ಟ್ ಪಾಪದು. ನಾವು ಇನ್ನೂ ಚಹಾ ಬ್ರೆಡ್ ತಿಂದ್ವಿ, ಅದನ್ನು ತಿಂದಿಲ್ಲ. ಆಯ್ತು, ಬಾ ಬರೀ ಒಂದು ಸ್ವಲ್ಪ ಊಟ ಮಾಡು.
11 ఐటమ్స్తో నాకు వచ్చింది దీంట్లో నేను మీకు చేసి చూపిస్తాను.
ಬಾ ಬಾ ಸಾಕು ಬರ್ದಿದ್ದು.
నేను ఇలా చేసి చూపించింది మీరు ఇంట్లో ఒక్కళ్ళే సింపుల్గా సింగిల్గా ఎలా చేసుకోవచ్చో ఒకదాని తర్వాత ఒకటి అవన్నీ మీకు చాలా సింపుల్గా చేసి చూపిస్తాను.
ನಮ್ಮ ಆಂಟಿ ಇಲ್ಲಿ ನಾಚಿಬಿಟ್ಟು ಹೋಗ್ಬಿಟ್ಟವ.
ప్రతి ఒక్కళ్ళు ఇంట్రెస్ట్ చూడండి, చేసుకోండి. 11 ఐటమ్స్ అండి, చెప్తున్నా వినండి. Items: white rice, lemon rice, tomato పప్పు, సాంబారు, రసం.
white rice.
విన్నారా? దొండకాయ వేపుడు, ఆలుగడ్డ కూర.
ಟೇಸ್ಟ್ ಮಾಡಿ, ಬಿಸಿ ಐತಿ.
ನಾ ಮಾಡಿದ್ ನಾ ಟೇಸ್ಟ್ ಮಾಡಾಕತ್ತೀನಿ ಇವತ್ತು ಫಸ್ಟ್. ಇಲ್ಲಾಂದ್ರೆ ನಮ್ಮ ನಮಿತಾ, ನಮ್ಮ ತಂಗಿ.
ನವ್ಯ.
ಫಸ್ಟ್ ನವ್ಯ. ವಾ, ಏನು? ಹೋಗ ಹೋಗಿ, ಕರಿತಾನ ಹೋಗ.
ಯಾಕೆ? ಹ್ಞೂ, ಚೆನ್ನಾಗೈತೆ, ತೋರಿಸ್ನಲ್ಲ. ಹೌದು, ಹಿಂಗಾಗೈತೆ.
ಚೆನ್ನಾಗಾಗೈತೆ.
ಹ್ಞೂ.
ಪಲಾವ್ ಚೆನ್ನಾಗಾಗೈತೆ, ತಿನ್ನೋಗ್ ನೀನು.
ಹ್ಞೂ ಅಕ್ಕ.